ಬಾರ್ದು ಕೆಳಗಡೆ ಅಷ್ಟೇ ಸರಿ ಆಯಿತು. ತ್ರೀ ವೀಕ್ಸ್ ಆಯಿತು, it will be all right.
ಸರ್, ಲೋಗೋ ಈ ಕಡೆ ಕೊಡಿ ಸರ್, ಲೋಗೋ ಕಾಣಿಸ್ತಾ ಇಲ್ಲ ಅಣ್ಣ, ಲೋಗೋ ಇಸ್ಕೋಣ.
Yes sir. ನೋಡಿ, ಇವತ್ತು ಕ್ಯಾಬಿನೆಟ್ ರೀಶಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ. ಈ ರಾಜ್ಯದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳು ಮೂವತ್ತ್ಮೂರು ಜನ ನಮ್ಮ ಮಂತ್ರಿಗಳಿದ್ದೀವಿ.
ಆಫ್ ಕೊಡಿ ಸರ್.
ಅದು discretionary of Chief Minister and high command. High command ಏನು ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅಂತ ನಾನು ಸುಧಾಕರ್ ಎಲ್ಲ ಇದ್ದೀವಿ, ನಾವು ಬದ್ಧರಾಗಿರ್ತೀವಿ. ಹೈಕಮಾಂಡ್ ಯಾವುದೇ ತೀರ್ಮಾನ ತಗೊಂಡ್ರು, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಂಡ್ರು ನಾವು ಆ ತೀರ್ಮಾನವನ್ನು ಒಪ್ಪತ್ತೀವಿ.
ಕೇಬಲ್ ಸರ್ ಯಾವ ಕಡೆ ಇದೆ ಸರ್? ಈಗ ಸ್ವಲ್ಪ ಹಿಂದೆ ನಡ್ರಿ ಸರ್. ದಸರಾ ಟೈಮಲ್ಲಿ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ರು ಸರ್.
ನಾಯಕತ್ವ ಬದಲಾವಣೆ ಕೂಡ ಆಗುತ್ತೆ ರಾಜ್ಯದಲ್ಲಿ.
ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು
ಅವತ್ತೂ ಅವರು ನಾನೇ ಸಿ ಎಮ್ ಅಂತ ಹೇಳಿ ಲಾಸ್ಟಲ್ಲಿ ಹೇಳೇ ಇರ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ. ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ, ನನ್ನ ಜೊತೆಗೊಂಡಂತೆ, ಸುಧಾಕರ್ ಸಾಹೇಬ್ರ ಜೊತೆಗೊಂಡಂತೆ, ಡಿ ಸಿ ಎಮ್ ಜೊತೆಗೊಂಡಂತೆ, ಮುಕ್ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅಂತಲೇ ಚೀಫ್ ಮಿನಿಸ್ಟರ್ ಹೇಳಿರೋದು. ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಾವು ಮಾಡುವಂಥದ್ದು.
ಸರ್, ಈಗ ಮತ್ತೊಂದು ವಿಚಾರ ಬರ್ತಾ ಇದೆ ಸರ್, ದಲಿತ ಸಿ ಎಂ ಮುನ್ನೆಲೆಗೆ ಬರ್ತಾ ಇದ್ದಾರೆ ಸರ್ ಈಗ.
ದಲಿತ ಸಿ ಎಂ ವಿಚಾರ ಈಗ ಪರಮೇಶ್ವರ್ ಅವರು ಕೂಡ ಮಾತು.
ಯಾಕಂದ್ರೆ ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ, ತಪ್ಪೇನಿದೆ ಕೇಳೋದ್ರಲ್ಲಿ?
ಖಾಲಿ ಇದೆಯಾ ಅಂತ
ಎಲ್ಲರೂ ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ, ಅದು ಸತ್ಯ. ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ, ಯಾರ್ಯಾರು ಕ್ಲೈಮ್ ಮಾಡೋದು ತಪ್ಪಿಲ್ಲ.
ಸರ್. ಎಲ್ಲ
ಅದರಲ್ಲಿ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ, ಬ್ಯಾಕ್ವರ್ಡ್ಸ್ ಆಗಲಿ, ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಹಕ್ಕಿದೆ.
ಮುಂದೆ ನೋಡಿ ಸರ್.
ಬಟ್ ಏನೇ ತೀರ್ಮಾನಗಳಾದ್ರೂ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರು ಇದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ರು ಇದ್ದಾರೆ, ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳನ್ನ ಕುಂಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಫಲ್ ಆಗಲಿ, ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್.
ಸರ್, ಇಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್ ಸರ್.
ಖರ್ಗೆ ಸಾಹೇಬ್ರು ಅವಾಗ ಅವಾಗ ಹೈಕಮಾಂಡ್ ಅಂದ್ಬಿಡ್ತಾರೆ.
ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ, ತಪ್ಪೇನೈತೆ?
ಅಲ್ಲ, ಈಗ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ
ಏ ತಪ್ಪೇನೈತೆ? ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು, ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು, ನಾನು ಲಾಸ್ಟ್ ವೀಕ್ ಹೋಗಿದ್ದೆ, ತಪ್ಪೇನಿದೆ? ನಮ್ಮದು ಕೆಲಸಗಳಿರ್ತವೆ, ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ, ನಮ್ದು ಏನಾನು ಇರ್ತವೆ, ನಮ್ಮ ವೈಯಕ್ತಿಕ ಕೆಲಸಗಳಿರ್ತವೆ.
ಅಲ್ಲ, ಅವ್ರು ಆಸ್ಪಿರೆಂಟ್ ಅಲ್ವಾ ಸರ್ ಅವರು?
ಅದರಿಂದ ಯಾರು ಡೆಲ್ಲಿಗೆ ಹೋಗ್ಬಾರ್ದು ಅಂತ
ಸರ್
ನೀವುಗಳೇನಾದ್ರು
ಏನಿಲ್ವಲ್ಲ.
ಅಧಿಕಾರ ಸರ್ ಅಧಿಕಾರ ಹಂಚಿಕೆ ಮಾತುಕತೆ ಏನಾದ್ರು ಆಗಿದೆ ಸರ್ ಇದೆಯಾ?
ಗೊತ್ತಿಲ್ಲ ರೀ ಅದೆಲ್ಲ. ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಗೊತ್ತು ಏನು ತೀರ್ಮಾನ ಮಾಡಬೇಕು ಅಂತ, ಏನು ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳ್ಬೇಕು,
ಅಲ್ಲ ಸರ್, ಈಗ ಎರಡು ಸರ್ ಎರಡೂವರೆ
ಸರ್, ಪ್ರತಿ ಸಾರಿ ಸರ್ ಪ್ರತಿ
ನಮಗೆ ಗೊತ್ತಿಲ್ಲ.
ವರ್ಷ ಆದ್ಮೇಲೆ ಸರ್ ಸಚಿವರು ರಾಜೀನಾಮೆ ಕೊಡೋಕೆ ತಯಾರಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾರಿನೂ ಸಿ ಎಂ ಬದಲಾವಣೆ ಸಂದರ್ಭದಲ್ಲಿ ದಲಿತ ಸಿ ಎಂ ವಿಚಾರ ಬರುತ್ತಲ್ಲ ಸರ್?
ಈಗ ಅದಕ್ಕೆ
ಅದೇ ಹೇಳ್ತಾ ಇದ್ದೀನಲ್ಲ, ದಲಿತ ಸಿ ಎಂ ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ? ಹಕ್ಕು ಮನ್ಯ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಅದು ಸಿದ್ದರಾಮಯ್ಯನವರ ಅಲ್ಲ ಸರ್, ಸಿದ್ದರಾಮಯ್ಯನವ್ರ
ದಲಿತರು ಕೇಳೋಕ್ಕೂ ಹಕ್ಕಿದೆ, ಎಲ್ಲರೂ ಕೇಳೋಕ್ಕೂ ಹಕ್ಕಿದೆ.
ಬಟ್ ಈ ಈ
ಡೆಮಾಕ್ರ ನೋಡ್ರಿ,
ಬದಲಾವಣೆ ವಿಚಾರ ಬಂದಾಗ ಯಾಕೆ
ಟೈಮಲ್ಲಿ ಕೇಳೋ ಅಂತ
ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ.
ಬರುತ್ತೆ ಅಂತ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗಬೇಕು ಅಂತ, ಇನ್ನೊಂದು ಮತ್ತೊಂದು ಆಗಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನು ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವವನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ.
ಲೋ ಸ್ವಲ್ಪ ತಿರ್ಸ್ಕೊಳ್ರಿ
ನಮ್ಮದೇನು ನಾವು ಪಪೆಟ್ಸ್ ಬಿ ಜೆ ಪಿಯವ್ರ ಥರ ನಮ್ಮ ಪಕ್ಷ ಅಲ್ಲ. ನಮ್ಮ ಪ ನಮ್ಮ ಬಿ ಜೆ ಪಿಯವರು they are puppets, ಅವರು ಏನು ಹೇಳ್ತಾರೆ ಅದನ್ನ ಮಾಡೋದು.
ಬಿಜೆಪಿ ನಾಯಕರು ಹೇಳ್ತಾರೆ ಸರ್, ಈಗ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಟ್ ನಮ್ಮ ನಮ್ಮ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ.
ಸರ್, ಅಲ್ಲ, ಕೆ ಎಚ್ ಮುನಿಯಪ್ಪ ಅವ್ರದ್ದು ಯಾಕೆ ಸರ್ ಹೆಸರು ಇದು ಬಂದ್ಬಿಡ್ತು ಇದ್ದಕ್ಕಿದ್ದಂಗೆ ಬಂದ್ಬಿಡ್ತು
ಪರಮೇಶ್ವರ್ ಅವರು ಕೆ ಎಚ್ ಮುನಿಯಪ್ಪ ಅವರು ಸಿ ಎಂ ಆದ್ರೆ ನಾವು ಸ್ವಾಗತ
ಯಾಕೆ
ಕೆ ಎಚ್ ಮುನಿಯಪ್ಪ
ಮಾಡ್ತೀವಿ.
ತಪ್ಪೇನಿದೆ?
ಅವ್ರ ಹೆಸರು.
ಕೆ ಎಚ್ ಮುನಿಯಪ್ಪ ಅವರು ನಮ್ಮ ಲೀಡ್ರಲ್ವಾ? ಏಳು ಸರಿ ಎಂ ಪಿ ಏಳು ಸರಿ ಎಂ ಪಿ ಆಗಿದ್ರು, ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ಅಲ್ಲ, ಅವ್ರೆಲ್ಲೂ ಹೇಳ್ಕೊಂಡೇ ಇಲ್ಲ, ಇವರೇ ಹೇಳ್ತಾ ಇದ್ದಾರೆ.
ಸರ್, ಈಗ ನಿನ್ನೆ ಕೆ ಎಚ್
ನೋ ರಾಂಗ್ ಏನೇ.
ಅಲ್ಲ, ಏನು ಕೇಳಬೇಕು ಅಂತ ಸರ್?
ಮುನಿಯಪ್ಪನವರು ಪರಮೇಶ್ವರ್ ಅವರಾದರೂ ನನಗೆ ಒಪ್ಪಿಗೆ ಅಂತ ಅಂತ ಇದ್ರು.
ಇವಾಗ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ, ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇದೆ?
ಆದವಾಗ ಅವ್ರು ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮ್ಮ ಕೋರ್ಟ್ಗೆ ಅಂತ ಯಾರೂ ಕ್ಲೈಮ್ ಮಾಡ್ತಾ ಇಲ್ಲ. ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ, ತಪ್ಪೇನಿದೆ ಅದರಲ್ಲಿ?
ಸಿದ್ದರಾಮಯ್ಯನವರು ಸಿ ಎಂ ಆಗಿರ್ಬೇಕು ಅಂತ ತಾವೇನಾದ್ರು ಒತ್ತಾಯ ಐದು ವರ್ಷ
ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ, ಇನ್ನೋರು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನೀವು ಬಲಗೈ ಬಂಟ್ರ ಥರ ಇದ್ದೀರಾ ಸರ್ ನೀವು.
ದಲಿತ ಸಮಾವೇಶಕ್ಕೆ ಸ- ಸಿದ್ಧತೆ
ಸಿ ಎಮ್ಗೆ ಬಲಗೈ ಬಂಟ್ರು ಅಂತ ಹೇಳ್ತೀರಾ ನೀವು ಚರ್ಚೆ ಚರ್ಚೆಲ್ಲ.
ಕಾಂಗ್ರೆಸ್ ಪಕ್ಷದ ಬಲಗೈ ಬಂಟ್ರ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಎಲ್ಲರಿಗೂ, ನಾನು ಸುಧಾಕರ್ ಸಿದ್ದರಾಮಯ್ಯನವ್ರಿಗೂ ಬಲಗೈ ಬಂಟ್ರು, ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗೈ ಬಂಟ್ರು, ನಾವೆಲ್ಲರೂ we are followers of
ಅಲ್ಲ ಸರ್, ಸರ್ ಈಗ
ನೀವೇ ಒಂಥರ
Congress party.
ಸರ್ ಡಿ ಕೆ ಶಿವಕುಮಾರ್ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಅವ್ರದ್ದು ಪ್ರಯತ್ನ ಇದೆ.
ಅಲ್ಲಾಡಕ್ಕೆ ఇక్కడ మొక్కమొస్తాను.
ಅವರು ಸಿ ಎಂ ಆಗಬಾರ್ದು ಅಂತ
ಯಾರು ಡಿನೈ ಮಾಡಿದ್ದು? ಯಾರು ಹೂ ಡಿನೈಡ್? ನಾನೇ ಹೇಳ್ತಾ ಇದ್ದೀನಿ, is also our leader. High command ನಿರ್ಧಾರ ಮಾಡ್ತದೆ ಯಾರು ಸಂದರ್ಭದಲ್ಲಿ ಯಾವ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನನ್ನೇನು ಮಾಡಲಿ ಮಂಜಣ್ಣ, ಕರೆಕ್ಟಾಗಿ ನಿಂತ್ಕೊಳಕ್ಕಾಗ್ದಿರ ಬರ್ಕಂತ.
ಈ ನಾವು ಹೆಂಗೆ ಹೇಳೋಕ್ಕಾಗ್ತದೆ? We are all junior. ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡೋ ಅಂಥದ್ದು ನನಗೂ ಸುಧಾಕರ್ಗೆಲ್ಲ ಅಷ್ಟು ಇನ್ನೂ ವಯಸ್ಸೂ ಆಗಿಲ್ಲ, ಅಷ್ಟು ಕೆಪಾಸಿಟಿನೂ ಬಂದಿಲ್ಲ.
ಬಿಹಾರ ಚುನಾವಣೆ ಆದ್ಮೇಲೆ ಏನಾದ್ರು ಆಗುತ್ತಾ ಸರ್?
ಸರ್, ಮತ್ತೊಂದು ಕಡೆ ಸರ್ ಸರ್
ಸಿ
ಸರ್, ಹೊಸಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಆಗ್ತಿದೆ
ಮತ್ತೊಂದು ಕಡೆ ಯತೀಂದ್ರ ಅವರು ಸರ್
ಸುಮಾರು ಜನ ಕಾಯ್ತಿದ್ದಾರೆ ಸರ್.
ಸರ್. ಸುಮಾರು ಜನ ಕಾಯ್ತಾ ಇದ್ದಾರೆ. ಈ ನಂಜೇಗೌಡರು ಓಪನ್ ಆಗಿ ಹೇಳಿದ್ದಾರೆ ಸರ್ ಬೇಕು ಅಂತ.
ತಪ್ಪೇನಿಲ್ಲ. ಓ ಎಸ್ ನಂಜೇಗೌಡ್ರಿಗೂ ಅಧಿಕಾರ ಇದೆ, ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ, ಎಲ್ರಿಗೂ ಅಧಿಕಾರ ಇದೆ. ಸೊ ಕೇಳ್ಬೋದು, ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಂಜೇಗೌಡರು ಆಲ್ಸೋ ನಮ್ಮ ಸೀನಿಯರು, ತಾಲೂಕ್ ಪಂಚಾಯತಿ ಮೆಂಬರಿಂದ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರಿಂದ, ಕೆ ಎಮ್ ಎಫ್ ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ. ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡರು.
ನವೆಂಬರ್ ಕ್ರಾಂತಿ ಏನು ಸರ್ ಅದು?
ಏನು ನಂಗೆ ಗೊತ್ತಿಲ್ಲಪ್ಪ, ಯಾರು ಹೇಳಿದ್ ಕ್ರಾಂತಿ ಅಂತ?
ನಿಮ್ಮ ಪಕ್ಷದಲ್ಲಿ
ರೀಕೌಂಟಿಂಗ್
ನಾವ್ಯಾರು ಹೇಳಿಲ್ಲಪ್ಪ.
ಬಿಜೆಪಿ ಅವರು ಹೇಳ್ತಾರೆ,
ಊಟ ಬಿ ಜೆ ಪಿಯವರೇ ಕೇಳಿ ನೋಡ್ರಿ, ಬಿ ಜೆ ಪಿಯವರಲ್ಲಿ ಕ್ರಾಂತಿ ಆಗ್ಬೋದು.
ನಿಮ್ಮಲ್ಲೇ ಫಸ್ಟ್ ಸರ್ ಹೇಳಿದ್ದು.
ಬಿ ಜೆ ಪಿಯವರಲ್ಲಿ ನನ್ನ ಪ್ರಕಾರ ಅವ್ರ ಪಕ್ಷದಲ್ಲಿ ಕ್ರಾಂತಿ ಆಗಕ್ಕೆ ಸಾಧ್ಯ.
ಲೋಗೋ ಸ್ವಲ್ಪ ತಿರ್ಸ್ಕೊಳ್ಳಿ ಸರ್.
ಪಾಪ ಯಾರು ಅಲ್ಲ, ಯತ್ನಾಳು ಅವ್ರನ್ನ ಕಿತ್ತಾಡ್ತಾರೆ ಯಾರವರು, ವಿಜೇಂದ್ರ ಅವರು. ವಿಜೇಂದ್ರ ಅಂತ ತೆಗೆದು ಅಶೋಕ್ ಅವ್ರು ಆಗ್ಬೇಕು ಅಂತ ಅವ್ರು, ಅಶೋಕ್ ಅವ್ರು ತೆಗೆದು ಇನ್ಯಾರು ಆಗ್ಬೇಕು. ಅವ್ರದ್ದು ಫಸ್ಟು ಕ್ರಾಂತಿ ಅವ್ರದ್ದು, ನಮ್ದು ಕ್ರಾಂತಿನೂ ಇಲ್ಲ
ರವಣ ರವಣ ಲೋಗ
ಸರ್ ಯತೀಂದ್ರ ಅವ್ರು
ಭ್ರಾಂತಿನೂ ಇಲ್ಲ.
ಸಿ ಎಂ ಅವ್ರ ಕಾರ್ಯಕ್ರಮ ಮುಂದೂಡಿಕೆ ಆಗಿದೆ ಸರ್.
ಮತ್ತೊಂದು ಕಡೆ ಹೇಳ್ತಾರೆ ಸರ್, ಎರಡ್ ಸಾವಿರದ
ಕೋಲಾರ
ಯಾವುದು
ಇಪ್ಪತ್ತೆಂಟಕ್ಕೆ
ಮೂವತ್ತೊಂದು ಐದು ತಿಂಗಳು
ರವಣ ಲೋಗ ತಿರ್ಸು.
ಏ ಮುಂದಕ್ಕೆ ಹಾಕಿದ್ದೀವಿ, ನಾವೇನು ಮುಂದಕ್ಕೆ ಹಾಕಿದ್ದೀವಿ. ಸಿ ಎಂ ಪ್ರೋಗ್ರಾಮ್ ನೋಡ್ಕೊಂಡು ಇಲ್ಲಪ್ಪ, ಹಂಗೇನೆ ಸಿ ಎಮ್ದು ನೋಡಿ, ರಾಜ್ಯದ ಮುಖ್ಯಮಂತ್ರಿಯವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ಸ್ ಇರ್ತವೆ, ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ, ಅದೇ ಥರ ಮುಂದಕ್ಕೆ ಹಾಕಿದ್ವಿ.
ಅಲ್ಲ, ಇದು ಮಾಲೂರು ರೀಕೌಂಟಿಂಗ್ ವಿಚಾರ ಸರ್.
ಬರ್ತಾರೆ, ಈ ವರ್ಷದಲ್ಲೇ ಬರ್ತಾರೆ, ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, ಈ ತಿಂಗಳಲ್ಲಿ ಬರ್ತಾರೆ.
ನಮ್ಮ ಜಿಲ್ಲೆಗೆ ಬಂದಿಲ್ಲ ಸರ್, ಏಳು ವರ್ಷ ಆಯ್ತು.
ಇಲ್ಲ ಇಲ್ಲ, ಯಾಕೆ ಒಂದು ಎರಡು ವರ್ಷ ನಾನೇ ಕರ್ಕೊಂಬಂದಿದ್ದಲ್ಲ, ಒಂದು ವರ್ಷ, ಹೋದ ವರ್ಷ ಹೋದ ವರ್ಷ ಇಲ್ಲ ಇಲ್ಲ ಬಂಗಾರಪೇಟೆಗೆ ಒಂದ್ಸರಿ, ಕೋಲಾರಕ್ಕೆ ಒಂದ್ಸರಿ ಬಂದಿದ್ರಲ್ಲ, ಜ್ಞಾಪಕ ಇದೆಯಾ ನಿಮ್ಗೆ?
ಅಲ್ಲ, ಒಂದ್ಸತಿ ಬಂಗಾರಪೇಟೆಗೆ ಬಂದಿದ್ರು.
ಡಿ ಸಿ ಆಫೀಸಲ್ಲಿ ಮೀಟಿಂಗ್.
ಹಾಂ, ಡಿ ಸಿ ಆಫೀಸಲ್ಲಿ ಮೀಟಿಂಗ್, ರಿವ್ಯೂ ಮೀಟಿಂಗ್ ಎಲ್ಲ ಆಯ್ತಲ್ಲ ಗುರು, ಬಂದಿದ್ರು, ಎರಡು ಸರಿ ಬಂದಿದ್ರು.
ಸರ್ ಸರ್
ಸಮಾವೇಶ ಮಾಡಲಿಲ್ಲ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸರಿ ಬಂದಿದ್ರು. ಏನ ಇದೆಯಾ?
ಸರ್ ಇದು ಎಣ್ಣೆ ಎಣ್ಣೆ ಹಚ್ಕೊಂಡಿದ್ದು, ಮೈಗೆ ಹಚ್ಕೊಂಡಿದ್ದೀರಿ ಎಣ್ಣೆ ಯಾವ್ದು?
ಯಾವ್ದು ನಮ್ಮ ಅಣ್ಣ, ನಮ್ಮ.